ನಮಸ್ಕಾರ ಸ್ನೇಹಿತರೆ, ಮಧ್ಯಾಹ್ನದ ಶುಭವಂದನೆಗಳು. ಸ್ನೇಹಿತರೆ, ನಿನ್ನೆ ಭಾನುವಾರ ನಮ್ಮ ಪ್ರತಿನಿತ್ಯದ ಹಾಗೆ ಪ್ರತಿ ತಿಂಗಳ ಹಾಗೆ ತಿಂಗಳ ಮೊದಲನೇ ಭಾನುವಾರ ನಮ್ಮ ಕರ್ನಾಟಕ ಕಾವಲು ಪಡೆಯ ಎಲ್ಲ ಸದಸ್ಯರು ಸೇರಿ ಗುಂಡ್ಲುಪೇಟೆಯ ಪ್ರವಾಸಿ ಮಂದಿರದಲ್ಲಿ ಒಂದು ಮೀಟಿಂಗನ್ನು ಮಾಡ್ತೇವೆ. ಆ ಮೀಟಿಂಗಲ್ಲಿ ನಮ್ಮ ಸಂಘಟನೆಯ ಆಗುಹೋಗುಗಳ ಬಗ್ಗೆ ಹಾಗೂ ಕಾರ್ಯವೈಖರಿಗಳ ಬಗ್ಗೆ ಹಾಗೂ ಇನ್ನೂ ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂತಹ ಒಂದು ರೂಪುರೇಷೆಗಳನ್ನು ಮತ್ತು ಸಂಘಟನೆಗೆ ಯಾರನ್ನು ಹೊಸದಾಗಿ ಬರಮಾಡ್ಕೋಬೇಕು ಅಂತಕ್ಕಂತಹ ವಿಚಾರಗಳು ಮತ್ತು ಮುಂದೆ ಯಾವ್ಯಾವ ರೀತಿ ನಮ್ಮ ಗುಂಡ್ಲುಪೇಟೆಯಲ್ಲಿ 23 ವಾರ್ಡ್ಗಳಿವೆ, ಈ ವಾರ್ಡ್ಗಳಲ್ಲಿ ಯಾವ್ಯಾವ ರೀತಿ ವಾರ್ಡ್ಗಳಲ್ಲಿ ಕೆಲಸ ಕಾರ್ಯಗಳನ್ನು ಎಲ್ಲಿ ಏನಾಗಿದೆ ಅಂತಕ್ಕಂತಹ ಒಂದು ಸರ್ವೆಯನ್ನು ಮಾಡೋದಕ್ಕೋಸ್ಕರವಾಗಿ ಈಗ ಇತ್ತೀಚೆಗೆ ಕರ್ನಾಟಕದಾದ್ಯಂತ ಹರಡ್ತಿರ್ತಕ್ಕಂತಹ ಒಂದು ಡೆಂಗಿ ಜ್ವರದ ಹಿನ್ನೆಲೆಯಲ್ಲಿ ನಾವು ಕಳೆದ ಒಂದು 3 ದಿನದ ಹಿಂದೆ ಪುರಸಭೆಯ ಗುಂಡ್ಲುಪೇಟೆಯ ಪುರಸಭಾ ಮುಖ್ಯ ಅಧಿಕಾರಿಗಳಾದ ವಸಂತ್ ಕುಮಾರಿ ಮೇಡಮ್ ಅವ್ರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದು. ಅದರಲ್ಲಿ ಏನಪ್ಪ ಅಂತಂದರೆ, ಗುಂಡ್ಲುಪೇಟೆಯಲ್ಲಿ ನಮಗೆ ಒಂದು ಈ ಸೊಳ್ಳೆ ಕಾಟದಿಂದ ಒಂದು ಬಚ್ಚಲಿನಲ್ಲಿ ಈ ಗಿಡಗಂಟೆಗಳು ಬೆಳೆದು ಅಲ್ಲಿ ಗಬ್ಬನಾಥ ಇರ್ತಕ್ಕಂಥ ಸಂದರ್ಭದಲ್ಲಿ ಅವುಗಳನ್ನೆಲ್ಲನೂ ತೆರವುಗೊಳಿಸಿ ಮತ್ತು ಆ ಒಂದು ಬಚ್ಚಲನ್ನು ಸ್ವಚ್ಛತೆಗೊಳಿಸಿ ನಿಂತ ನೀರನ್ನು ಅದನ್ನು ಬೇಗ ಸರಿಪಡಿಸಿ ಅಂತ ನಾವು ಹಾಗೂ ಎಲ್ಲ ವಾರ್ಡುಗಳಲ್ಲೂ ಒಂದು ಔಷಧಿಯನ್ನು ಸಿಂಪಡಿಸಬೇಕು ಮತ್ತು ಯಾವುದು ಹೊಗೆ ಆಗ್ತಾ ಸೊಳ್ಳೆ ನಾಶಪಡಿಸೋದಕ್ಕೆ ಹೊಗೆ ಆಗ್ತಾ ಇರ್ತಕ್ಕಂತಹ ಒಂದು ಈ ಎಲ್ಲ ಒಂದು ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತ ನಾವು ಮನವಿಯನ್ನು ಸಲ್ಲಿಸಿದ್ದು. ಹಾಗಾಗಿ ನಮ್ಮ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಎ ಅಬ್ದುಲ್ ಮಾಲಿಕ್ರವರು ಕೂಡ ಮಾತನಾಡಿ ಈ ಒಂದು ಮುಂಜಾಗ್ರತೆಯ ವಹಿಸಬೇಕು. ಇಂದಿನ ಒಂದು ಈ ಡೆಂಗ್ಯೂ ಜ್ವರ ಹರಡುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಜನಸಾಮಾನ್ಯರು ಕೂಡ ಈ ಒಂದು ರೋಗದ ಬಗ್ಗೆ ತಾವೆಲ್ಲರೂ ಕೂಡ ಗಮನ ಹರಿಸಬೇಕು. ಯಾವುದೇ ರೀತಿ ಜ್ವರ ಬಂದಾಗ ತಕ್ಷಣ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಅದಕ್ಕೆ ಸೂಕ್ತವಾದ ರೀತಿಯಲ್ಲಿ ಒಂದು ಔಷಧಿಯನ್ನು ತಗೋಬೇಕು ಅಂತಕ್ಕಂಥ ಮಾಹಿತಿಗಳನ್ನು ಹೇಳಿದರು. ಹಾಗೆ ನಮ್ಮ ಈ ಒಂದು ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶಾದಿಕ್ ಪಾಷಾ ಅವರು ಕೂಡ ಒಂದು ಮಾತು ಹೇಳಿದರು. ನಮ್ಮ ಸಂಘಟನೆಗೆ ಇನ್ನೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಸದಸ್ಯರು ಬರುವುದರ ಮುಖಾಂತರವಾಗಿ ನಮ್ಮಲ್ಲಿರ್ತಕ್ಕಂತಹ ಒಂದು ಸಂಘಟನೆಯ ಒಂದು ಬಲವನ್ನು ಹೆಚ್ಚಿಸ್ತದೆ, ಹಾಗಾಗಿ ಭಾಳ ಸಂತೋಷ ಅಂತಂತ ಹೇಳಿದ್ರು. ಹಾಗೆ ಪ್ರತಿಯೊಬ್ಬರೂ ಕೂಡ ಸೈನಿಕರಂತೆ ನಮ್ಮ ಈ ಒಂದು ಸಂಘಟನೆಯಲ್ಲಿ ಎಲ್ಲಿ ಅನ್ಯಾಯವೋ ಅಲ್ಲಿ ನ್ಯಾಯ ಅಂತಕ್ಕಂಥ ಒಂದು ಮಾನದಂಡವನ್ನು ಇಟ್ಕೊಂಡು ನಾವು ಈ ಒಂದು ಸಮಾಜ ಸೇವೆಯಲ್ಲಿ ಮತ್ತು ನೊಂದವರ, ಶೋಷಿತರ ಹಾಗೂ ಬಡವರ ಪರವಾಗಿ ನಾವು ಈ ಒಂದು ಕಾವಲು ಪಡೆ ಅಂತಂದರೆ ನಿಜವಾಗಲೂ ಕೂಡ ಜನಸಾಮಾನ್ಯರಿಗೆ ಕಾವಲು ಕೊಡುವಂತಹ ಮತ್ತು ಎಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ನಾವು ತಕ್ಷಣವೇ ಹೋರಾಟ ಮಾಡುವುದರ ಮುಖಾಂತರವಾಗಿ ನಮ್ಮ ಕರ್ನಾಟಕ ಕಾವಲು ಪಡೆ ಜನ ಮನ್ನಣೆಯನ್ನು ಪಡೆದಿದೆ. ಹಾಗಾಗಿ ನಮ್ಮ ಗುಂಡ್ಲುಪೇಟೆಯಲ್ಲಿ ಹಲವಾರು ಸಂಘಟನೆಗಳಿದೆ. ಆ ಸಂಘಟನೆಯಲ್ಲಿ ಪ್ರಮುಖವಾಗಿ ಮುಂಚೂಣಿಯಲ್ಲಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಕಾವಲು ಪಡೆ. ಹಾಗಾಗಿ ಈ ಒಂದು ಸಂಘಟನೆಯ ಇನ್ನೂ ಕೂಡ ಎತ್ತರಕ್ಕೆ ಬೆಳೆಯಬೇಕು ಮತ್ತು ಇನ್ನೂ ವಿವಿಧ ಕೆಲಸ ಕಾರ್ಯಗಳಿಗೆ ನಾವು ಮಾಡಬೇಕು ಅಂತಕ್ಕಂಥ ಒಂದು ಎಲ್ಲ ಒಂದು ಮಾತುಗಳನ್ನು ಕೂಡ ನಮ್ಮ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ರವರು ತಿಳಿಸಿದರು. ಹಾಗೆ ನಮ್ಮ ತಾಲೂಕು ಸಂಚಾಲಕರಾಗಿರ್ತಕ್ಕಂತಹ PK ಕುಂಜುಟಿಯವರು ಕೂಡ ಮಾತನಾಡಿ, ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಸಂಘಟನೆಗೆ ಅವರು ಹೊಸದಾಗಿ ಸೇರ್ಪಡೆ ಆಗ್ತಕ್ಕಂತಹ ಎಲ್ಲ ಸದಸ್ಯರು ಕೂಡ ನಾವು ಅವರನ್ನು ಮತ್ತೊಮ್ಮೆ ಮನವೊಲಿಸಿ ಅವರಿಗೆ ಸಂಘಟನೆಯ ಒಂದು ರೂಪುರೇಷೆಗಳು ಹೀಗಿದೆ ಅಂತಕ್ಕಂತಹ ಒಂದು ಮಾತುಗಳನ್ನು ನಾವು ಅವರನ್ನು ಅದನ್ನು ಹಾಡಿ ಅವರಿಗೆ ನಾವು ಮನವೊಲಿಸಿ ಅವರನ್ನು ಸಂಘಟನೆಯನ್ನು ಒಂದು ಬಲಪಡಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಶ್ರಮ ವಹಿಸೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು. ಹಾಗೆ ಡ್ಯಾನ್ಸರ್ ಪವನ್ ಅವರು ಕೂಡ ಒಂದು ಸಂದರ್ಭದಲ್ಲಿ ಹೇಳಿದ್ರು, ಈ ಒಂದು ಸಂಘಟನೆಗೆ ಯಾರು ಆಸಕ್ತಿ ವಹಿಸೋದಿಲ್ವೋ, ಯಾರು ನಿರಾಸಕ್ತಿ ಹೊಂದಿದ್ದಾರೋ ಅಂಥವರನ್ನು ನಾವು ಈ ಒಂದು ಸಂಘಟನೆಯಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಅವರನ್ನು ಈ ಒಂದು ಸಂಘಟನೆಯಲ್ಲಿ ಇರ್ತಕ್ಕಂಥದ್ದು ಸರಿಯಲ್ಲ, ಅವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದರು. ಹಾಗಾಗಿ ನಮ್ಮ ಶಿವಪುರ ಗ್ರಾಮದ ರವಿ ಅವರು ಕೂಡ ಹೇಳಿ, ಈ ಒಂದು ಸಂಘಟನೆಯಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದು ಸೇರ್ಪಡೆ ಆದರೆ ನಿಜವಾಗ್ಲೂ ಕೂಡ ಈ ಒಂದು ಸಂಘಟನೆಗೆ ಆನೆ ಬಲ ಬರುವಂತೆ ಆಗ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು. ಹಾಗೆ ನಮ್ಮ ಇನ್ನು ಮತ್ತೋರ್ವರಾಗಿರ್ತಕ್ಕಂಥ ರಾಮೇಗೌಡರು ಕೂಡ ಹೇಳಿದ್ರು, ಈ ಒಂದು ಸಂಘಟನೆಯಲ್ಲಿ ನಾವು ಹೊಸೂರಿಂದ ನಾವು ಒಂದು 7-8 ಸೀಟನ್ನು ನಾವು ಕರ್ಕೊಂಡು ಬರ್ತೀವಿ, ಈ ಒಂದು ಸಂಘಟನೆಗೆ ತೊಡಗಿಸ್ಕೋತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಈ ಒಂದು ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿರ್ತಕ್ಕಂಥ ಈ ಒಂದು ತಿಂಗಳ ಮೊದಲನೇ ಭಾನುವಾರದಲ್ಲಿ ನಾವು ಈ ಒಂದು ಮೀಟಿಂಗನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಲಾಯಿತು. ಏಕೆಂದರೆ ಇದು 3 ತಿಂಗಳ ನಂತರ ಮಾಡ್ತಕ್ಕಂತಹ ಮೀಟಿಂಗು. ಏಕೆಂದರೆ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದು ನೀತಿ ಸಂಹಿತೆ ಜಾರಿ ಇರೋದರಿಂದ ನಾವು 3 ತಿಂಗಳ ತನಕ ಈ ಒಂದು ಮೀಟಿಂಗನ್ನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈ ಒಂದು ಮೀಟಿಂಗನ್ನು ನಾವು ನಿನ್ನೆ ಭಾನುವಾರ ನಾವು ಗುಂಡ್ಲುಪೇಟೆಯ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಹಾಗಾಗಿ ಇನ್ನೂ ಕೂಡ ಹಲವಾರು ಸದಸ್ಯರು ಬರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಅವರಿಗೆ ಯಾವುದೋ ಒಂದು ಕೆಲಸದ ನಿಮಿತ್ತ ಸುಮಾರು ಒಂದು 5-6 ಸೀಟು ಅವರು ಬರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಒಟ್ಟಿಗೆ ಎಲ್ಲ ಸೇರಿ ಬರ್ತೇವೆ ಅಂತ ಹೇಳಿದರು. ಹಾಗಾಗಿ ನಾವು ವಿವಿಧ ಎಲ್ಲ ಸಕಲ ಸಿದ್ಧತೆಯೂ ಕೂಡ ನಾವೊಂದು ಅವರನ್ನು ಆತ್ಮೀಯವಾಗಿ ಬರಮಾಡ್ಕೊಳ್ಳೋದಕ್ಕೆ ನಾವೆಲ್ಲ ಒಂದು ಏರ್ಪಾಡನ್ನು ಕೂಡ ಮಾಡಿದ್ದೋ. ಹಾಗಾಗಿ ನಮ್ಮ ಇಂದಿನ ಈ ಒಂದು ಪ್ರಸ್ತುತ ಕಾಲಘಟ್ಟದಲ್ಲಿ ಹೇಳಬೇಕು ಅಂತಂದರೆ ಎಲ್ಲಿ ಒಂದು ಅನ್ಯಾಯ ನಡೀತದೆ, ಈಗ ವಾರ್ಡಲ್ಲಿ ಒಬ್ಬ ಪುರಸಭಾ ಸದಸ್ಯರು ಮಾಡದೇ ಇರ್ತಕ್ಕಂತಹ ಒಂದು ಕೆಲಸ ಕಾರ್ಯಗಳನ್ನು ನಮ್ಮ ಒಂದು ಸಂಘಟನೆ ಮಾಡ್ತಾ ಇದೆ. ಮತ್ತು HS Mahadeva Prasad ನಗರದಲ್ಲೂ ಕೂಡ ಹಲವಾರು ಬೋರ್ವೆಲ್ಗಳು ಮತ್ತು ರಸ್ತೆಗಳು ಮತ್ತು ಒಳಚರಂಡಿ ವ್ಯವಸ್ಥೆಗಳು ಇವನ್ನೆಲ್ಲನೂ ಕೂಡ ನಮ್ಮ ಕರ್ನಾಟಕ ಕಾವಲು ಪಡೆಯಿಂದ ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ನಮಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಹಾಗಾಗಿ ಗುಂಡ್ಲುಪೇಟೆ ಪಟ್ಟಣದ ಮತ್ತು ಹೊಸೂರು ಮತ್ತು ನಾಗರತ್ನಮ್ಮ ಬಡಾವಣೆ ಮತ್ತು ಇನ್ನೂ ಅನೇಕ ವಾರ್ಡ್ಗಳಲ್ಲಿ ಇನ್ನೂ ಕೂಡ ಒಂದು ಸ್ವಚ್ಛತೆಯ ಕಡೆ ಗಮನ ಕೊಡಬೇಕಾಗಿದೆ. ಹಾಗಾಗಿ ಮುಂದಿನ ದಿನದಲ್ಲಿ ನಮ್ಮ ವಸಂತ್ ಕುಮಾರಿ ಮೇಡಮ್ ಅವರು ಈ ಒಂದು ಕಾರ್ಯಕ್ಕೆ ಅವರು ಕೈ ಜೋಡಿಸ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.